ನಮಸ್ಕಾರ ಫ್ರೆಂಡ್ಸ್.
ನಮಸ್ಕಾರ ಫ್ರೆಂಡ್ಸ್.
ಈಗ ನಾವು ಗೋಬಿ ಮಂಚೂ ಪಾಲಕ್ ಗೋಬಿ ಮಂಚೂರಿ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ನನ್ನ ಸೊಸೆ ನಾನು ಇಬ್ಬರು ಸೇರ್ ಮಾಡ್ತಾ ಇದ್ದೀವಿ.
ಇದಕ್ಕೆ ಏನೇನ್ ಹಾಕ್ಬೇಕು ಹೇಳು ಮಮ್ಮಿ.
ಪಾಲಕ್ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸಕ್ಕರೆ, ಸ್ವಲ್ಪ ಉಪ್ಪು, ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ, ಶುಂಠಿ, ಈರುಳ್ಳಿ.
ಮತ್ತೆ ಹ್ಮ್ ಓಕೆ, ಹ್ಮ್ ಹೌದು, ಈರುಳ್ಳಿ, ಹ್ಮ್
ಈ ಗೋಬಿ ಮಂಚೂರಿ ಮಾಡೋದಕ್ಕೆ ಈ ಎಲೆಕೋಸು,
ಎಲೆಕೋಸ, ಹ್ಮ್ ಹ್ಮ್
ಇದು ಟೊಮೊಟೊ ಸಾಸ್, ಮೈದಾ ಹಿಟ್ಟು, ಕಾರ್ನ್ಫ್ಲವರು, ಇದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು.
ಹ್ಮ್ ಹ್ಮ್ ಇದು ಕಾರ್ನ್ಫ್ಲವರ್, ಈರುಳ್ಳಿ, ಹ್ಮ್ ಹ್ಮ್ ಗೋಬಿ ಮಂಚೂರಿ ಮಾಡೋಕೆ.
ಇದಿಷ್ಟು ಐಟಮು ಪಾಲಕ್ ಸೊಪ್ಪಿನ ಗೋಬಿ ಮಂಚೂರಿ ಮಾಡೋಕ್ಕೆ ಬೇಕಾದ ಪದಾರ್ಥಗಳು. ಮೊದಲಿಗೆ ಜಾರ್ ಕೊಡ್ತಾ ಇದ್ದೀನಿ.
ಹ್ಮ್
ಅದಕ್ಕೆ ರುಬ್ಬಲಿಕ್ಕೆ ಏನೇನು ಬೇಕು ಅಂತ ಪದಾರ್ಥಗಳನ್ನೆಲ್ಲ ಹಾಕೋತಾ ಇದ್ದೀನಿ. ಶುಂಠಿ,
ಹಸಿಮೆಣಸಿನ್ಕಾಯಿ, ಬೆಳ್ಳುಳ್ಳಿ,
ಬೆಳ್ಳುಳ್ಳಿ, ಹಸಿಮೆಣಸಿನಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಉಪ್ಪು, ಚೂರು ಸಕ್ಕರೆ, ಕೊತ್ತಂಬರಿ ಸೊಪ್ಪು ಸ್ವಲ್ಪ.
ಇದನ್ನೆಲ್ಲ ನುಣ್ಣಗೆ ಗ್ರೈಂಡ್ ಮಾಡ್ಕೊಂಡ್ ಬರಲ್ಲ ಮಮ್ಮಿ?
ಹ್ಞೂ ತಗೊಮ್ಮ.
ನೀರ್ ಹಾಕಿ ಗ್ರೈಂಡ್ ಮಾಡೋದಾ?
ಏ ಹಂಗೆ ಮಾಡ್ಬೇಕೇನೋ ನೋಡು.
ಸ್ವಲ್ಪ ನೀರು ಹಾಕೊಂಡು ಗ್ರೈಂಡ್ ಮಾಡ್ಕೊತೀನಿ ನುಣ್ಣಗೆ ಇದನ್ನ. ನೋಡಿ ಫ್ರೆಂಡ್ಸ್, ಇಷ್ಟಾಗಿದೆ. ಇಷ್ಟಾದ್ರೆ ಸಾಕಾಗುತ್ತೆ ಮಸಾಲೆ ರುಬ್ಕೊಂಡಿರೋದು.
ನೋಡಿ, ಇವಾಗ ನಾವು ರುಬ್ಕೊಂಡಿರುವಂಥದ್ದನ್ನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ಪಾತ್ರೆಗೆ ಹಾಕೊಂಡ್ಮೇಲೆ ಈಗ ನಾನು ಪಾಲಕ್ ಸೊಪ್ಪನ್ನ ರುಬ್ಕೋಬೇಕು. ಪಾಲಕ್ ಸೊಪ್ಪನ್ನ ಹಾಕೋತಾ ಇದ್ದೀನಿ ನೋಡಿ ಮಿಕ್ಸಿ ಜಾರ್ಗೆ. ಈಗ ಇದನ್ನ ರುಬ್ಕೊಂಡ್ಬರ್ತೀನಿ. ಈಗ ಮುಚ್ಚಳ ಹಾಕಿದ್ದೀನಿ, ತೊಗೊಂಡೋಗಿ ರುಬ್ಕೊಂಬರ್ಬೇಕು. ನೋಡಿ, ಇವಾಗ ಮಸಾಲೆ ಪಾತ್ರೆಗೆ ರುಬ್ಬಿರುವಂಥದ್ದನ್ನ ಪಾಲಕ್ ಸೊಪ್ಪು ಎಲ್ಲನೂ ಇದಕ್ಕೆ ಸೇರಿಸ್ಕೊತಾ ಇದ್ದೀನಿ. ಸೇರಿಸ್ಕೊಂಡು ಈಗ ಇದನ್ನ
ನೋಡಿ ಫ್ರೆಂಡ್ಸ್, ಇವಾಗ ಇದನ್ನ ಈ ರುಬ್ಬಿರೋ ಗ್ರೇವಿನ ಇದಕ್ಕೊಂದು ಅರ್ಧಕ್ಕೆ ಹಾಕಿ ಕಲ್ಸ್ಕೊಂತೀವಿ. ಒಂದು ಅರ್ಧಕ್ಕೆ ಹಾಕಿ ಕಲ್ಸ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಇದು ರುಬ್ಬಿರೋ ಗ್ರೇವಿನ ಗ್ರೇವಿ ಗ್ರೇವಿಗೂ ಇಟ್ಕೊಂಡಿದ್ದೀವಿ, ಮತ್ತೆ ಕಲ್ಸಕ್ಕೂ ಹಾಕೊಂಡಿದ್ದೀವಿ ಗೋಬಿ ಮಂಚೂರಿ ಕಲ್ಸಕ್ಕೆ, ಮತ್ತೆ ಗ್ರೇವಿಗೆ ಎರಡಕ್ಕೂ ಬಳಸ್ಕೊಂಡಿದ್ದೀವಿ. ಇದನ್ನ ಈಗ ಕಲ್ಸ್ಕೊಳ್ಳೋಣ.
ಮೈದಾ ಹಿಟ್ಟು.
ಈಗ ಮೈದಾ ಹಿಟ್ಟನ್ನು ಹಾಕ್ಕೊತಾ ಇದ್ದೀವಿ ಇದಕ್ಕೆ, ನಮ್ಗೆ ಎಷ್ಟು ಬೇಕೋ ಅಷ್ಟು. ಮತ್ತೆ ಕಾರ್ನ್ ಫ್ಲೋರು ಹಾಕೋತಾ ಇದ್ದೀವಿ, ಅದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಹಾಕೊಳ್ಳೋಣ. ಮತ್ತೆ ಒಂದ್ ಸ್ವಲ್ಪ ಮೆಣಸಿನ ಪುಡಿ ಹಾಕೊಳ್ಳೋಣ, ಮತ್ತೆ ಗರಂ ಮಸಾಲೆ ಹಾಕೊಳ್ಳೋಣ. ಇದಿಷ್ಟು ಸೇರಿಸ್ಕೊಂಡು ಒಂದ್ ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಇದಿಷ್ಟು ಸೇರಿಸ್ಕೊಂಡು ನೀಟಾಗಿ ಎಲ್ಲ ಬೆರೆಯೋ ಹಾಗೆ ಕಲಸೋಣ. ಮತ್ತೆ ಒಂದ್ ಸ್ವಲ್ಪ ಖಾರದ ಪುಡಿನೂ ಹಾಕೊಳ್ಳೋಣ ಜೊತೆಗೆ. ನೋಡಿ ಫ್ರೆಂಡ್ಸ್, ಇವಾಗ ಎಲ್ಲ ಹದವಾಗಿ ಬೆರೆಸಿದೆ. ನೀಟಾಗಿ ಇದನ್ನ ಮಿಕ್ಸ್ ಮಾಡ್ಕೊಳ್ಳೋಣ.
ಈಗ ಎಣ್ಣೆ ಬಾಣಲಿ ಇಟ್ಕೊಂಡು ಎಣ್ಣೆ ಕಾದೈತೆ. ಇವಾಗ ನಾನು ಗೋಧಿ ರೆಡಿ ಗೋಬಿ ರೆಡಿ ಮಾಡ್ತಾ ಇದ್ದೀನಿ ನೋಡಿ. ಈ ಗೋಬಿ ಹಾಕಿದ್ದೀನಿ ಇವಾಗ, ಅದು ಸ್ವಲ್ಪ ಬೇಯಬೇಕು. ಚೆನ್ನಾಗಿ ಬೆಂದ್ರೆ ಗೋಬಿ ಚೆನ್ನಾಗಾಗುತ್ತೆ. ಸ್ವಲ್ಪ ಬೇಯಕ್ ಬಿಡ್ತಾ ಇದ್ದೀನಿ, ಬೇಯಲಿ. ಈಗ ಗೋಬಿ ಹಾಕಿದ್ದೀನಲ್ಲ, ಅದು ನೀಟಾಗಿ ಒಂದ್ ಕಡೆ ಬೆಂದೈತೆ. ಅದನ್ನ ತಿರುವು ಹಾಕೋತಾ ಇದ್ದೀನಿ. ತಿರುವು ಹಾಕೊಂಡ್ಮೇಲೆ ನೀಟಾಗಿ ಬೇಯ್ಬೇಕು. ಅದು ಒಂದ್ ಮೂರ್ ನಿಮಿಷ ಆಗುತ್ತೆ ಬೇಯ್ಬೇಕಾದ್ರೆ. ಅದು ನೀಟಾಗಿ ಬೆಂದ್ಮೇಲೆ ಅದನ್ನ ಇದ್ ಮಾಡ್ತೀನಿ, ಗೋಬಿನ ಪ್ಲೇಟ್ಗೆ ಹಾಕ್ತೀನಿ. ಗೋಬಿ ಅಂಟ್ಕೊಂಡಿರುತ್ತೆ, ಅದಕ್ಕೆ ನಾನು ಅದನ್ನ ಬಿಡ್ಸ್ಕೊತಾ ಇದ್ದೀನಿ ನೋಡಿ. ಹಿಂಗೆ ಬಿಡ್ಸ್ಕೋಬೇಕು, ಬಿಡ್ಸ್ಕೊಂಡು ನೀಟಾಗಿ ಬೇಯಿಸ್ಕೋಬೇಕು. ಎರಡರಿಂದ ಮೂರ್ ನಿಮಿಷ ಆಗುತ್ತೆ ಬೇಯೋದು. ನೋಡಿ, ಈ ತರ ನೀಟಾಗಿ ಬೇಯಿಸ್ಕೋಬೇಕು. ಬೇಯಿಸ್ಕೊಂಡ ನಂತರ ಮುಚ್ಚುತ್ತಾ ಇದ್ದೀನಿ. ಈಗ ನೋಡಿ, ಚೆನ್ನಾಗಿ ಒಂದ್ ಕಡೆ ಬೆಂದಿದೆ, ಇನ್ನೊಂದ್ ಕಡೆ ಬೇಯ್ಬೇಕು. ಬೇಯಿಸ್ಕೊತಾ ಇದ್ದೀನಿ. ಇದನ್ನ ಚೆನ್ನಾಗಿ ಬೇಯಿಸಿ ಪ್ಲೇಟ್ಗೆ ಹಾಕೋಬೇಕು. ಗೋಲ್ಡನ್ ಕಲರ್ ಬರಬೇಕು ಗೋಬಿ. ಗೋಲ್ಡನ್ ಕಲರ್ ಬಂದ್ರೆ ಗೋಬಿ ಆಯ್ತು ಅಂತ ಅರ್ಥ. ಇನ್ನೆರಡು ನಿಮಿಷ ಬೇಯ್ಬೇಕು, ಬೇಯ್ಲಿ. ಇವಾಗ ಬೆಂದಿದೆ. ಈಗ ನೀಟಾಗಿ ಎಲ್ಲಾನು ಹಿಂಗೆ ಬೇಯಿಸ್ಕೊಂಡಿದ್ದೀನಿ. ಈಗ ಎತ್ಕೋತಾ ಇದ್ದೀನಿ ನೋಡಿ.
ಈಗ ತಗೊಂಡು ನೋಡಿ ಎಲ್ಲನೂ ಇದಕ್ಕೆ ಹಾಕೋತಾ ಇದ್ದೀನಿ ಪಾತ್ರೆಗೆ. ಈಗ ನೋಡಿ ನಾನು ಇದಿಷ್ಟು ನೋಡಿ ಸೌಂಡ್ ಹೆಂಗ್ ಬರುತ್ತೆ ನೀಟಾಗಿ. ಇವಾಗ ಗೋಬಿ ರೆಡಿಯಾಗಿದೆ, ಎಲ್ಲನೂ ಇವಾಗ ಹಾಕೋತಾ ಇದ್ದೀನಿ. ಹ್ಮ್.
ನೋಡಿ ಫ್ರೆಂಡ್ಸ್, ಇದು ಈ ಗ್ರೇವಿನ ಒಲೆ ಮೇಲೆ ಇಟ್ಟಿದ್ದೀವಿ ಒಂದು ಐದು ನಿಮಿಷ ಕುದಿಯೋದಕ್ಕೆ. ನೋಡಿ ಫ್ರೆಂಡ್ಸ್, ಸ್ವಲ್ಪ ಕಾರ್ನ್ಫ್ಲವರ್ನ ಇದಕ್ಕೆ ಹಾಕೊಳ್ಳೋಣ ಒಂದ್ ಸ್ವಲ್ಪ. ಇದಕ್ಕೆ ಒಂದ್ ಸ್ವಲ್ಪ ನೀರು ಹಾಕೊಂಡು ಒಂದ್ ಸ್ವಲ್ಪ ಇದನ್ನ ಹೀಗೆ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟು ಮಿಕ್ಸ್ ಮಾಡ್ಕೊಂಡ್ರೆ ಸಾಕಾಗುತ್ತೆ. ನೋಡಿ ಫ್ರೆಂಡ್ಸ್, ಈ ಗ್ರೇವಿ ಚೆನ್ನಾಗಿ ಕುದೀತಾ ಇದೆ, ಚೆನ್ನಾಗಿ ಮರಳು ಬಂದಿದೆ. ಇದಕ್ಕೆ ಈ ಕಲಸಿಟ್ಕೊಂಡಿರೋ ಕಾರ್ನ್ಫ್ಲವರ್ನ ಇದನ್ನ ಹಾಕೊಂತೀನಿ ಇದಕ್ಕೆ. ಮತ್ತೆ ಇದಕ್ಕೆ ಬೆಲ್ಲನೂ ಹಾಕೊಳ್ಳೋಣ. ಇಷ್ಟು ಇದನ್ನೆಲ್ಲ ಹಾಕೊಂಡು ಇನ್ನೊಂದ್ ಸ್ವಲ್ಪ ಇನ್ನೊಂದ್ ಐದ್ ನಿಮಿಷ ಚೆನ್ನಾಗಿ ಮರಳಿ ಎಲ್ಲ ಹೊಂದಿಕೆ ಆಗ್ಲಿ. ಇದು ಐದ್ ನಿಮಿಷ ಚೆನ್ನಾಗಿ ಮರಳಾಗ್ ಬಿಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ನೀಟಾಗಿ ತಿರುವಿದೆ, ನೀಟಾಗಿ ಎಲ್ಲ ಹೊಂದ್ಕೊಂಡು ಬೆಲ್ಲ ಎಲ್ಲ ಕರಗಿ ನೀಟಾಗಿ ಗ್ರೇ ಗ್ರೇವಿ ರೆಡಿ ಆಗಿದೆ. ಇದನ್ನ ಆಫ್ ಮಾಡ್ಕೊಳ್ಳೋಣ. ಇವಾಗ ಗೋಬಿ ಮಂಚೂರಿ ಮಾಡ್ಕೊಳ್ಳೋಣ, ಇದು ರೆಡಿ ಆಗಿದೆ. ಹಲೋ ಫ್ರೆಂಡ್ಸ್, ಇವಾಗ ಒಂದು ಬಾಂಡ್ಲಿ ಇಟ್ಕೊಂಡಿದ್ದೀವಿ. ಇವಾಗ ಗೋಬಿ ಮಂಚೂರಿ ಮಾಡ್ಕೊಳ್ಳೋಣ. ಅದಕ್ಕೆ ಎಣ್ಣೆ ಹಾಕೊಳ್ಳೋಣ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್. ಇವಾಗ ಕರ್ಬೇವಿನ ಸೊಪ್ಪು ಹಾಕೊಳ್ಳೋಣ ಸ್ವಲ್ಪ, ಮತ್ತೆ ಒಂದ್ ಸ್ವಲ್ಪ ಈರುಳ್ಳಿ ಹಾಕೊಳ್ಳೋಣ, ಮತ್ತೆ ಒಂದ್ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಳ್ಳೋಣ. ಈಗ ಇದೆಲ್ಲ ಒಂದ್ ಸ್ವಲ್ಪ ಫ್ರೈ ಆಗ್ಲಿ ಕೆಂಪಗೆ. ಈರುಳ್ಳಿ, ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು ಎಲ್ಲ ನೀಟಾಗಿ ಸ್ವಲ್ಪ ಫ್ರೈ ಆಗ್ಲಿ, ಗೋಲ್ಡನ್ ಕಲರ್ ಬರ್ಲಿ. ನೋಡಿ ಫ್ರೆಂಡ್ಸ್, ಇವಾಗ ಈರುಳ್ಳಿ ಎಲ್ಲ ಗೋಲ್ಡನ್ ಕಲರ್ ಬೇಯ್ಕೊಂಡ್ ಬರ್ತಾ ಇದೆ. ಇವಾಗ ಗ್ರೇವಿ ಹಾಕೊಳ್ಳೋಣ. ಇದನ್ನ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ.
ನೋಡಿ ಫ್ರೆಂಡ್ಸ್, ಈಗ ಇದೆಲ್ಲ ಬೆಂದಿದೆ ಗ್ರೇವಿ ಎಲ್ಲ. ಇದಕ್ಕೆ ಗೋಬಿ ಹಾಕೊಳ್ಳೋಣ. ಗೋಬಿ ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸಾಕ ನೋಡಿ ಫ್ರೆಂಡ್ಸ್, ಇದೆಲ್ಲ ಆಗಿದೆ. ಇವಾಗ ಕ್ಲೀನಾಗಿ ಎಲ್ಲ ಬೆರ್ತ್ಕೊಂಡು ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕೋಣ. ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಂಡ್ಮೇಲೆ ಪಾಲಕ್ ಗೋಬಿ ಮಂಚೂರಿ ರೆಡಿ. ಈಗ ಸರ್ವ್ ಮಾಡ್ಕೊಳ್ಳೋಣ. ಇದೆಲ್ಲ ರೆಡಿ ಆಗಿದೆ ಫ್ರೆಂಡ್ಸ್. ಈಗ ಈರುಳ್ಳಿ ಹಾಕ್ಬಿಟ್ಟು ನಮ್ಮ ಮನೆಯವ್ರಿಗೆ ಕೊಡ್ತೀನಿ, ಹೇಗಿದೆ ತಿನ್ಬಿಟ್ಟು ಟೇಸ್ಟ್ ಹೇಳ್ತಾರೆ. ಇದಕ್ಕೆ ಟೊಮೊಟೊ ಕೆಚಪ್ ಹಾಕ್ತಾ ಇದೀನಿ, ಚೆನ್ನಾಗಿರುತ್ತೆ ಟೇಸ್ಟ್ ಆಗಿ.
ಸೂಪರ್ ಆಗಿದೆ, ಲೈಕ್ ಮಾಡಿ.